Jungle. Audio Jungle.
Gangavathi ತಾಲೂಕಿನ ಬಸಾಪಟ್ಟಣ ಗ್ರಾಮದಲ್ಲಿ ಹದಿನೆಂಟನೇ ವರ್ಷದ ಶ್ರೀ ಗಂಗಾಪರಮೇಶ್ವರಿ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಬೆಳಿಗ್ಗೆ ಶ್ರೀ ಗಂಗಾಪರಮೇಶ್ವರಿ ಮೂರ್ತಿಗೆ ಮಹಾರುದ್ರಾಭಿಷೇಕ, ವಿಶೇಷ ಅಲಂಕಾರ, ಮಹಾಮಂಗಳ ಆರತಿ ಜರುಗಿತು. ನಂತರ ಸುಮಂಗಲಿಯರಿಂದ ಕಳಸ, ಕನ್ನಡಿ ಮತ್ತು ಸಕಲ ವಾದ್ಯ ವೈಭವಗಳೊಂದಿಗೆ ಶ್ರೀ ಗಂಗಾಪರಮೇಶ್ವರಿಯ ಭಾವಚಿತ್ರವನ್ನು ತೆರೆದ ವಾಹನದಲ್ಲಿರಿಸಿ ಗಂಗೆ ಸ್ಥಳದಿಂದ ಅದ್ದೂರಿ ಮೆರವಣಿಗೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಗಂಗಾಪರಮೇಶ್ವರಿ ದೇವಸ್ಥಾನ ಸೇವಾ ಸಮಿತಿಯವರು ಹಾಗೂ ಗಂಗಾಮತ ಸಮಾಜದ ಸಮಸ್ತ ಸುತ್ತ ಸುತ್ತಮುತ್ತಲಿನ ಗ್ರಾಮಗಳ ಸಕಲ ಸಭಕ್ತರು ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಚ್ಆರ್ ಶ್ರೀನಾಥ್ ಹಾಗೂ ಗಂಗಾಮತಸ್ಥ ತಾಲೂಕು ಅಧ್ಯಕ್ಷರಾದ ಹನುಮೇಶ್ ಭಟ್ಟಾರಿ ಹಾಗೂ ಇತರರು ಉಪಸ್ಥಿತರಿದ್ದರು.
ಇವತ್ತು ಬಸಾಪಟ್ಟಣ ಗ್ರಾಮದಲ್ಲಿ ಹದಿನೆಂಟನೇ ವರ್ಷದ ಗಂಗಾದೇವಿ ಜಯಂತ್ಯೋತ್ಸವ ಮತ್ತು ಅಂಬಿಗರ ಚೌಡಯ್ಯವರ ಸ್ಮರಣಾರ್ಥವಾಗಿ ಇವತ್ತು ಬಸಾಪಟ್ಟಣದಲ್ಲಿ ಗಂಗಾ ಮತಸ್ಥರು ಎಲ್ಲ ಎಲ್ಲರೂ ಸೇರಿಕೊಂಡು ಭಾಳ ವಿಜೃಂಭಣೆಯಿಂದ ಇವತ್ತು ಮೆರವಣಿಗೆ ಮುಖಾಂತರ ಆ ತಾಯಿಯನ್ನು ತುಂಬ ಮುಖಾಂತರ ಮಾಡಿದ್ದಾರೆ. ಇದಕ್ಕೆ ಪ್ರತಿ ವರ್ಷ ಇವತ್ತು ಸಾಕಷ್ಟು ಕಡೆ ಜನರು ಗಂಗಾದೇವಿಯನ್ನು ಸ್ಮರಿಸಿ ಇವತ್ತು ನಾವು ಮುಂದೆ ಹೋಗ್ತಕ್ಕಂಥ ಕೆಲಸ ಆಗ್ತಿದೆ. ಅದರಿಂದ ಇವತ್ತು ಇಡೀ ಗ್ರಾಮಗಳು, ಎಲ್ಲ ಗ್ರಾಮಗಳು ಗಂಗಾ ಜಯಂತಿಯನ್ನು ಎಲ್ಲರೂ ಎಲ್ಲ ಸಮಾಜದವರು ಕೂಡ ಭಾಗವಹಿಸಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಮತ್ತು ಮುಂದಿನ ನಿರ್ಮಾಣದಲ್ಲಿ ಈ ಸಮಾಜಕ್ಕೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಥರದ ಸಹಾಯಗಳನ್ನು ಸರ್ಕಾರಗಳು ಮುಂದಾಗಬೇಕು. ಮತ್ತು ಮುಂದಾದರೂ ಕೂಡ ಈಗ ನಾನು ಈ ಸಮಾಜ ಏನು ಸೇವೆ ಮಾಡಬೇಕು ಮುಂದೆ ನಿರ್ಮಾಣದಲ್ಲಿ ವಿಷ್ಣು ರಾಜಶೇಖರ್ ಅವರಿದ್ದಾರೆ, ನಮ್ಮ ತಾಲೂಕು ಅಧ್ಯಕ್ಷರಂತ ಹನುಮೇಶ್ ಅವರಿದ್ದಾರೆ. ಅವ್ರನ್ನ ಮುಂದೆ ಇಟ್ಕೊಂಡು ನಾನು ಮುಂದೆ ಈ ಸಮಾಜದ ಅಭಿವೃದ್ಧಿಗೆ ನಾನು ಮುಂದೆ ಕೆಲಸ ಮಾಡ್ತೀನಿ ಅಂತೇಳಿ ತಮ್ಮೆಲ್ಲರಿಗೆ ಹೇಳ್ತಾ ಇನ್ನೊಮ್ಮೆ ಗಂಗಾ ಜಯಂತಿಯ ಎಲ್ಲ ಶುಭಾಶಯಗಳನ್ನು ಎಲ್ಲರಿಗೂ ಸಲ್ಲಿಸ್ತಾ ನಾಲ್ಕು ಮಾತನ್ನು ಮುಗಿಸ್ತೇನೆ.
ಗಂಗಾ ಜಾತ್ರೆಯನ್ನು ಆಚರಿಸಿದರು. ಇದು ಹದಿನೆಂಟನೇ ವರ್ಷದ ಗಂಗಾ ಜಯಂತಿ ಅದ್ಧೂರಿಯಾಗಿ ಆಚರಣೆ ವರ್ಷ ವರ್ಷ ಹದಿನೆಂಟು ವರ್ಷನೂ ಆಚರಿಸ್ಕೊಂತ ಬಂದಿದ್ದಾರೆ. ಬೀದಿ ಮುಖಾಂತರ ಭಾವಚಿತ್ರ ಗಂಗಾ ಪರಮೇಶ್ವರಿ ಹಾಗೂ ನಿಜಶರಣ ಅಂಬಿಗರ ಚೌಡಯ್ಯನ ಭಾವಚಿತ್ರದ ಮುಂದೆ ಬೀದಿ ಎಲ್ಲ ಮೆರವಣಿಗೆ ಮಾಡಿಕೊಂಡು ಅದ್ಧೂರಿಯಾಗಿ ಕಳಸ ಕಳಸ ಡೊಳ್ಳು ಮುಖಾಂತರ ಇವತ್ತು ಗಂಗಾ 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 ಸ್ಥಳಕ್ಕೆ ಹೋಗಿ ಅಲ್ಲಿಂದ ದೇವಿಗೆ ದೇವಸ್ಥಾನಕ್ಕೆ ಬಂದು ಪೂಜೆಯನ್ನು ಮಾಡ್ತಾರೆ. ಇವತ್ತು ನಮ್ಮ ಸಮಾಜಕ್ಕೆ ಯಾವಾಗಲೂ ಅಂದರೆ ಈ ಒಂದು ನಮ್ಮ ಭಾಗದಲ್ಲಿ ರಾಮುಲು ದಣಿಯವರು ಭೀಷ್ಮ ಅಂತೇಳಿ ಇದ್ದಿದ್ದಾರೆ ಅವರು ನಿಜವಾಗ್ಲೂ ಅವರು. ಯಾಕಂದರೆ ನಮ್ಮ ಹಿಂದುಳಿದ ವರ್ಗದವರಿಗೆ ಅವರಿಗೆ ಅವರು ಎಚ್ ಆರ್ ಜಿ ಕುಟುಂಬದಿಂದ ನಮಗೆ ಯಾವಾಗಲೂ ನೆರವು ನೆರವಿದೆ. ಇವತ್ತು ನಮ್ಮ ದಣಿಯವರು ಬಂದಿದ್ದಾರೆ. ಇವತ್ತು ಬಂದು ಗಂಗಾದೇವಿಯ ಆಶೀರ್ವಾದವನ್ನು ಪಡೆದಿದ್ದಾರೆ. ಇವತ್ತಿಗೂ ನಮ್ಮ ಜೊತೆಗೆ ನಮ್ಮ ಸಮಾಜದ ಬೆನ್ನಿಂದ ಇರ್ತಾರೆ ಅಂತೇಳಿ ಈ ನಮ್ಮ ದಣಿಯರು ಎಚ್ ಆರ್ ಜಿ ದಣಿಯರು ಯಾವಾಗಲೂ ಶಾಶ್ವತ ಇರ್ತಾರೆ. ನಮ್ಮ ಹಿರಿಯರ ಮುಖಾಂತರ ಇವತ್ತು ನಾವೇನು ಬೆಸ್ತ ಅಂತೇಳಿ ಏನು ಸರ್ಟಿಫಿಕೇಟ್ ಇದು ಮೊನ್ನೆ ಏನು ಗ್ರಾಮ ಗ್ರಾಮದಲ್ಲಿ ಹೋಗಿ ಎಲ್ಲ ಇದು ಮಾಡಿದೆ, ಎಲ್ಲರೂ ಅದಕ್ಕೆ ಎಲ್ಲ ಹಳ್ಳಿಯರು ಬೆಸ್ತರು ಅಂತೇಳಿ ಜಾತಿ ಸರ್ಟಿಫಿಕೇಟಲ್ಲಿ ನಮೂದಿಸಿ ಇವತ್ತು ನಮಗೆ ಎಲ್ಲರೂ ಸಹಕಾರ, ಎಲ್ಲ ಗ್ರಾಮದವರು ಸಹಕಾರ ಮಾಡಿದ್ರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಿಸ್ ಇಚ್ಛಿಸ್ತೀನಿ.
ಎಂದು ಕುಂದು ನುಡಿಯದಿರು, ಒಂದೇ ಹುಟ್ಟಿನಲ್ಲಿ ಕಡೆಯ ಹಾಯಿಸುವ ನಮ್ಮ ಅಂಬಿಗರ ಚೌಡಯ್ಯ. ಯಾವ ಯಾವತ್ತು ಈ ಬಸಾಪಟ್ಟಣ ಗ್ರಾಮದಲ್ಲಿ ಹದಿನೆಂಟನೇ ಗಂಗಾ ಜಯಂತಿ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಬೆಳಗ್ಗೆ ಏಳು ಗಂಟೆಯಿಂದ ಅದ್ಧೂರಿಯಾಗಿ ಡೊಳ್ಳು ಹಾಗೂ ಕುಂಭ ಕಳಸಗಳೊಂದಿಗೆ ಒಂದು ಮೆರವಣಿಗೆ ಆಯಿತು. ಈ ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀನಾಥ್ ದಣಿಯವರು ಬರಬೇಕಾಗಿತ್ತು. ಅಂದರೆ ಲೋಕಸಭಾ ಸದಸ್ಯರು ಬರೋದ್ರಿಂದ ಸ್ವಲ್ಪ ತಡವ ತಡವಾಯಿತು. ಅದು ಈಗ ಬಂದಿದ್ದಾರೆ, ಆಶ್ ತಾಯಿಯ ಆಶೀರ್ವಾದ ಆಶೀರ್ವಾದವನ್ನು ಪಡೆದಿದ್ದಾರೆ. ಯಾವತ್ತು ಎಚ್ ಆರ್ ಜಿ ಕುಟುಂಬ ಸುಮಾರು ನಮ್ಮ ಏನು ಗಂಗಾವತಿ ಇರಲಿ, ಕೊಪ್ಪಳ ಇರಲಿ, ಸಿಂಧನೂರು ಇರಲಿ, ಸುಮಾರು ಒಂದು ಕೋಟಿವರೆಗೂ ತಮ್ಮ ಅನುದಾನವನ್ನು ಈ ಗಂಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ನೀಡಿದ್ದಾರೆ. ಇವತ್ತು ಯಾವುದೇ ಹಳ್ಳಿಗೆ ಹೋಗಲಿ, ಇವತ್ತು ಹೊಸಳ್ಳಿ, ಮಲ್ಲಾಪುರ, ಆನೆಗುಂದಿ, ಹೆಬ್ಬಾಳು, ಮುಷ್ಟೂರು, ಸೂಳೆಕಲ್, ಬೆನಕನಾಳು, ಇವತ್ತು ಏನು ಚಿಕ್ಕಜಂತಕಲ್ ಎಲ್ಲೇ ಹೋದರೂ ಕೂಡ ಇವತ್ತು ಎಚ್ ಆರ್ ಜಿ ಕುಟುಂಬದಿಂದಲೇ ಈ ಗಂಗಾದೇವಿ ಗರ್ಭಗುಡಿ ಆಗಲಿ, ಇವತ್ತು ಮೂರ್ತಿ ಪ್ರತಿಷ್ಠಾಪನೆ ಆಗಲಿ, ಅವರ ಒಂದು ಇದರಲ್ಲಿಂದಲೇ ಆಗಿರೋದು.
ಚಿಕ್ಕಂತ.
ಯಾಕಂದರೆ ಗಂಗಾ ಪುತ್ರ ಗಂಗಾಪುತ್ರ ರಾಮುಲು ದಣಿ ಭೀಷ್ಮ, ಮಹಾ ಭೀಷ್ಮ ಅಂತ ಕರೆಯಲ್ಪಡ್ತಾರೆ. ಅದಕ್ಕೆ ಅಂತ ಭೀಷ್ಮಾದಿಯರು ಇವತ್ತು ಗಂಗಾದೇವಿಯ ಕೃಪೆಗೆ ಪಾತ್ರರಾಗಿ ಅವರ ತಾಯಿಯ ಆಶೀರ್ವಾದ ಪಡೆದುಕೊಂಡಿರ್ತಾರೆ. ಅವರ ಪುತ್ರರಾದ ಶ್ರೀನಾಥ್ ದಣಿಯವರು ಅವರ ಕುಟುಂಬಕ್ಕೆ ಆ ದೇವರು ಆರೋಗ್ಯ ಐಶ್ವರ್ಯ ಕರುಣಿಸಲೆಂದು ಈ ಸಂದರ್ಭದಲ್ಲಿ ನಾನು ಕೇಳಿಕೊಳ್ಳುತ್ತೇನೆ.
ನಿಜ ಶರಣ ಅಂಬಿಗರ ಚೌಡಯ್ಯ ಪ್ರಸನ್ನ, ಶ್ರೀ ಗಂಗಾ ಪರಮೇಶ್ವರಿ ಪ್ರಸನ್ನ, ಶ್ರೀ ಶಾಂತಮಣಿ ಸ್ವಾಮಿಗಳು, ಶ್ರೀ ಗಂಗಾ ಪರಮೇಶ್ವರಿ ದೇವಸ್ಥಾನ ಸೇವಾ ಸಮಿತಿ ಬಸಪಟ್ಟಣ ಇವರಿಂದ ಹದಿನೆಂಟನೆಯ ವರ್ಷದ ಗಂಗಾ ಪರಮೇಶ್ವರಿಯ ಜಯಂತ್ಯೋತ್ಸವ ಹಾಗೂ ಕುಂಭೋತ್ಸವವನ್ನು ನಾವು ಇಂದು ಆಚರಣೆ ಮಾಡಿದೆವು. ದಿನಾಂಕ ಮೂರು ಹತ್ತು ಇಪ್ಪತ್ತೈದರಿಂದ ತಾರೀಕು ನಾಲ್ಕು ಹತ್ತು ಇಪ್ಪತ್ತೈದರವರೆಗೆ ಭಜನೆ, ಕುಂಭಮೇಳ ಈ ಎಲ್ಲ ನೆರವೇರಿಸಿದ್ದೇವೆ. ಹಾಗೂ ಈ ಒಂದು ಗಂಟೆಯಿಂದ ಅನ್ನ ಸಂತರ್ಪಣೆ ಪ್ರಸಾದವನ್ನು ನೀಡಿದ್ದೇವೆ. ಮತ್ತು ಇದೇ ರೀತಿ ನಾವು ಪ್ರತಿ ವರ್ಷದಂತೆ ನಾವು ಗಂಗಾ ಪರಮೇಶ್ವರಿ ಮೂರ್ತಿಯ ಮಹಾರುದ್ರಾಭಿಷೇಕ, ನಂತರ ಮುಂಜಾನೆ ಎಂಟು ಗಂಟೆ ಸಮ ಸಮಾಜದವರ ಗುರು ಮುಖ ಸಮ್ಮುಖದಲ್ಲಿ ಸುಮಂಗಲಿಯರಿಗೆ ಕನ್ನಡಿ ಮತ್ತು ಸಕಲ ವಾದ್ಯ ವೈಭವಗಳೊಂದಿಗೆ ಗಂಗಾ ಪರಮೇಶ್ವರಿ ಭಾವಚಿತ್ರವನ್ನು ಗಂಗೆ ಸ್ಥಳಕ್ಕೆ ಡೊಳ್ಳಿನೊಂದಿಗೆ ಹೋಗಿ ಬರುವುದು ಹಾಗೂ ಹನ್ನೆರಡು ಮೂವತ್ತೈದು ನಿಮಿಷಕ್ಕೆ ಗಣಾರಾಧನೆ ಮಾಡುವುದು, ಇವೆಲ್ಲ ಪ್ರತಿ ವರ್ಷದಂತೆ ನಾವು ಮಾಡಿಕೊಂಡು ಬಂದಿದ್ದೇವೆ. ಇದನ್ನು ನಾವು ಸರ್ವರು ಮತ್ತು ಆದರದ ಸು ಸುಸ್ವಾಗತ ಮಾಡಿದ್ದೇವೆ. ಇದಕ್ಕೆ ಸಂಬಂಧಪಟ್ಟಂಥ ಗ್ರಾಮದ ಸಮಿತಿ, ಸೇವಾ ಸಮಿತಿ, ಬಸಪಟ್ಟಣ, ವಡ್ರಹಟ್ಟಿ, ವೆಂಕಟಗಿರಿ ಹಾಗೂ ನಮ್ಮ ಬಸಪಟ್ಟಣ ಗ್ರಾಮದ ಸುತ್ತಮುತ್ತಲಿನ ಸಕಲ ಸಕ್ತ ಭಕ್ತಾದಿಗಳು ಎಲ್ಲರೂ, ಭಜನಾ ಮಂಡಳಿ ಇವರಿಂದ ನಾವು ಇಷ್ಟೆಲ್ಲ ಗುರು ಹಿರಿಯರ ಸಹಕಾರದಿಂದ ನಡೆಸಿಕೊಡುತ್ತಿದ್ದೇವೆ.